ರಾತ್ರಿ ಆತಿ ಹಳದ ರಾತ್ರಿ ಆಯ್ತು ಹುಡುಗಿ ಹತ್ತಿದ್ದಕ್ಕೆ ಹೊಡೆದಾನ್ರಿ. ಈಗ ಹೊಡೆದು ಕೊಂದಾನ್ರಿ ನನ್ನ ಮಗಳು. ಸೀರಿಯಸ್ ಆತೈತ್ರಿ ಮಾಡ್ರಿ. ಅದಕ್ಕೆ ಮಗಳು.
ಏ ಮೊದಲು ಕೊಡೋಗಿದ್ದನ್ನ ಪೀಡಾನ ಮೊದಲು ಕೊಡೋಗಂತಂದ್ರ ನೀವು ಬ್ಯಾರೆದಾರ ಕೊಡ್ತೇನೆ, ಆದ್ರೆ ನೀವು ಮುಟ್ಟಬೇಡ, ಅದನ್ನ ಅದಕ್ಕೆ ಹೊಡಿಬೇಡ ಅಂತ ಹೇಳಿ ಬಂದೇನ್ರಿ. ನಾವು ಅದ ಹೋಗಿ ಯಾರ ಸಲ ಹೇಳಿ ಬಂದೇವ್.
ಹುಡುಗಿನೇನು ಹೊಡ್ದಾನಲ್ರಿ, ಹುಡುಗಿನ ನಿಷೇಧಾಗ ಮೂರ್ನಾಲ್ಕು ಕಡ್ತ ಹೊಡ್ದಾನ್ರಿ. ಇಲ್ಲೆಲ್ಲ ಪೂರ ಬ್ಲ್ಯಾಕ್ ಆಗಿ ಹೋಗೈತ್ರಿ. ಇಲ್ಲೇನ ಕಣ್ಣು ಐತಿಲ್ರಿ, ಇದು ಕಣ್ಣ ರೆಕ್ಕಿಗೆ ಒಂದು ಕಟ್ ಬಿದ್ದೈತ್ರಿ.
ಮಲಗುವಾಗ ಮಗು ಅಳುತ್ತೆ ಎಂಬ ಕಾರಣಕ್ಕೆ 1 ವರ್ಷದ ಮಗುವನ್ನ ಸ್ವತಃ ತಂದೆಯೇ ಗೋಡೆಗೆ ಎಸೆದು ಕೊಂದಿರುವ ಆಘಾತಕಾರಿ ಘಟನೆ ಧಾರವಾಡ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ನಡೆದಿದೆ. 1 ವರ್ಷದ ಶ್ರೇಯಾ ಎಂಬ ಹೆಣ್ಣು ಮಗುವನ್ನು ತಂದೆ ಶಂಭುಲಿಂಗಯ್ಯ ಎನ್ನುವಾತ ಗೋಡೆಗೆ ಎಸೆದಿದ್ದು, ಮಗುವಿನ ತಲೆಗೆ ಗಂಭೀರ ಗಾಯಗಳಾಗಿತ್ತು. ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿತ್ತಾದರೂ ಚಿಕಿತ್ಸೆ ಫಲಿಸದೆ ಮಗು ಮೃತಪಟ್ಟಿದೆ. ಮಗುವಿನ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆಯೇ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಂಭುಲಿಂಗಯ್ಯ ಕುಡಿದು ಬಂದು ಪದೇ ಪದೇ ನನಗೆ ಕಿರುಕುಳ ನೀಡುತ್ತಿದ್ದ, ಮೊದಲಿನಿಂದಲೂ ಇದೇ ರೀತಿ ವರ್ತಿಸುತ್ತಿದ್ದ ಎಂದು ಮೃತ ಮಗುವಿನ ತಾಯಿ ಸವಿತಾ ಹೇಳಿದ್ದಾರೆ. ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಗರಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಯನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ.
ಹೊಡೆದು ಕೊಂದಾನ್ರಿ ಹುಡುಗಿನ್ರಿ, ಹೊಡೆದು ಕೊಂದಾನ್ರಿ ಅದನ್ನ. ಅವ್ರು ಅಷ್ಟೇ ಸಂತಿನ ತಂದು ಕೊಡದಲ್ರಿ. ಅವ್ನ ಹುಡುಗನು ನನ್ನ ಹೊಡಿದ ಪಡ ಪಡ ಹೊಡೆದು ನನ್ನ ಹೊಡಿದ್ರಿ, ಹುಡುಗಿನ ಹೊಡಿದ್ ಮಾಡ್ಯಾನ್ರಿ. ರಾತ್ರಿ ಆತಿ ಹಳದ ರಾತ್ರಿ ಅದು ಹುಡುಗಿ ಹತ್ತಿದ್ದಕ್ಕೆ ಹೊಡೆದಾನ್ರಿ. ಈಗ ಹೊಡೆದು ಕೊಂದಾನ್ರಿ ನನ್ನ ಮಗಳು. ಮೊದ್ಲಿನ ಹೊಡಿದೇವ್ರಿ, ಕುಡಿದು ಕುಡಿದು ಬಂದು ಹೊಡಿದೇವ್ರಿ, ಬರೀ ಟಾರ್ಚರ್ ಕುಡಿದು ಹೊಡಿದು. ಸೀರಿಯಸ್ ಆತೈತ್ರಿ ಮಾಡ್ರಿ. ಅದಕ್ಕೆ ಮಗಳು.
ಅವ ಕುಡುಕಾರ ನಿಷೇಧಾಗ್ರಿ, ಅದ ನಾವು ಅವ್ರ ನಮ್ಮನ್ನ ಅವ್ರನ್ನ ಹೊಡಿತಿದ್ದ ನಾವು ಒಪ್ಕೊಂಡೀವ್ರಿ. ಆ ಮತ್ತ ಆ ಕುಡ್ದ ನಿಷೇಧಾಗ ಅವ್ನು ಹೊಡೆದಾನ್ರಿ, ಮತ್ತ ಅವ್ನ್ ತಪ್ಪರಿ, ಅವ್ನ ಏನ್ ಬಿಡಾಕ ಹೋಗ್ಬೇಡ್ರಿ, ಅವ್ನ್ ಏನ್ ಶಿಕ್ಷೆ ಆಗುದು ಆಗ್ಬಿಡ್ರಿ. ಆ ಮಾಡ್ಯಾನ ತಪ್ಪ ಅಂದಾಗ ಸಾನು ಎಳೆ ಕೂಸನ್ ಬಡ್ದಾನ ಅಂದಾಗ ನಾವು ಶಿಕ್ಷೆ ಕೊಟ್ಟು ಕೊಡ್ಸೇ ಬಿಡ್ರಿ. ಅವಾಗ ಏನಾಗುದು ಆಗ್ಲಿ, ತಪ್ಪು ಮಾಡ್ಯಾನ್ರಿ. ಮತ್ತ ಆ ಕೂಸನ್ ಬಡಿಬೇಡ, ನಾವ್ ಅವ್ರು ಆಕಿನ ಹೊಡೆದಕ್ಕ ಹೊಡೆದೇನ್ರಿ. ಈಗೊಮ್ಮೆ ನಾ ಅವ್ನು ಹೊಡೆದ್ನಿ, ಆ ಕೂಸನ್ ಹೊಡಿಬೇಡ ಅಂತ ಹೊಳ್ಳಿ ನಾನು ನಾವು ಹೊಡೆದ್ರಿ. ಹೊಡೆದ್ ನೀ ಇನ್ನೊಂದ್ ಕೂಸನ್ ಮುಟ್ಟಿದೆ ಅಂತ ಅಂದ್ರೆ ನೋಡಿ, ನಿನಗೆ ಬ್ಯಾಸರ ಇದ್ರ ನಾ ತರ್ಸರ ಕೊಡ್ತೇನೆ, ಇದ್ರ ಮಕ್ಳು ಇದ್ದಾರ ಕೊಡ್ತೇನೆ ನಾನು. ಏ ಮೊದಲು ಕೊಡೋಗಿದ್ದನ್ನ ಬೇಡಾನ ಮೊದಲು ಕೊಡೋಗಂತಂದ್ರಿ. ನೀವು ಬ್ಯಾರೆದಾರ ಕೊಡ್ತೇನೆ, ಆದ್ರೆ ನೀವು ಮುಟ್ಟಬೇಡ, ಅದನ್ನ ಅದಕ್ಕೆ ಹೊಡಿಬೇಡ ಅಂತ ಹೇಳಿ ಬಂದೇನ್ರಿ. ನಾವು ಅದ ಹೋಗಿ ಯಾರ ಸಲ ಹೇಳಿ ಬಂದೇವ್ರಿ. ಆ ಕೂಸು ಏನ್ ಮಾಡೈತಿ, ಆ ಕೂಸನ್ ಯಾಕೆ ಹೊಡಿತೀನಿ ಅಂತ ನಾವು ಕೇಳ್ಯಾವ್ರಿ. ಅದೇನ್ ಮಾಡ್ತೇನ್ರಿ, ಅಳ್ತತಿ ಬೆತನ ನಿದ್ದೆ ಮಾಡಿ ಕೊಡ್ದಲ್ಲ, ನನ್ನ ಮಕ್ಕೊಂಡ್ ಕೊಡ್ದಲ್ಲ ಬೆತನ ಇದ್ರ ಚಾಲು ನನ ಇದ್ರದ್ದು ಇದು ಪೀಡ ಇದು ಅಂತದ್. ಹಾ ಒಳಗ್ ಸಂಬಂಧ ನಾನು ಮಕ್ಕೊಂಡ್ ಕೊಡ್ದಲ್ಲ, ನೆಮ್ಮದಿಯಿಂದ ಮಕ್ಕೊಳಕ್ ಬಿಡುವಲ್ಲ ನನ್ನ.
ಎದ್ರ ಸಂಬಂಧ ಹೊಡೆದ ಅಂದ್ರ ಅಳಾಕತ್ತಿತ್ತು, ನನ್ನ ಮಕ್ಕಳು ಕೊಡ್ಲಿಲ್ಲ ಅಂದ್ರಿ ಮನ್ನಿ.
ಅವ ಫುಲ್ ನಿಶೆ ಆಗೈತ್ರಿ ಅವಂಗ. ಸ್ಟಾರ್ಟಿಂಗ್ ಅವ್ರ ಹೆಂಡತಿ ಹೊಡೆದಾರಿ. ಹೆಂಡತಿ ಹೊಡೆದ ಆದ್ಮೇಲೆ ಮ್ಯಾಗ ಹುಡುಗಿ ಅಳಾಕತ್ರಿ. ಹುಡುಗಿ ಅಳ ಕಡ್ತಕ್ ಹುಡುಗಿನ ಹೊಡೆದಾನ್ರಿ. ಹುಡುಗಿನೇನು ಹೊಡೆದಾನಲ್ರಿ, ಹುಡುಗಿನ ನಿಷೇಧಾಗ ಮೂರ್ನಾಲ್ಕು ಕಡ್ತ ಹೊಡೆದಾನ್ರಿ. ಇಲ್ಲೆಲ್ಲ ಪೂರ ಬ್ಲ್ಯಾಕ್ ಆಗಿ ಹೋಗೈತ್ರಿ. ಇಲ್ಲೇನ ಕಣ್ಣು ಐತಿಲ್ರಿ, ಇದು ಕಣ್ಣ ರೆಕ್ಕಿಗೆ ಒಂದು ಕಡ್ತ ಬಿದ್ದೈತ್ರಿ.